bjp ಪ್ರತಿಭಟನೆ ವಿರುದ್ಧವಾಗಿ ರಾಜ್ಯ ಸಚಿವರು ಕೂಡ ತಿರುಗೇಟನ್ನು ಕೊಡ್ತಾ ಇದ್ದಾರೆ. bjp ಅವರಿಗೆ ಮಾಡೋ ಕೆಲಸನೇ ಇಲ್ಲ, ಅದಕ್ಕಿಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಾಪಸ್ ಪಡ್ಕೊಂಡಾಯಿತು ನೋಟಿಸನ್ನು, ಇಶ್ಯೂನೇ ಇಲ್ಲ. ಈಗ ಪ್ರತಿಭಟನೆ ಮಾಡೋಕ್ಕೆ ಏನ್ರಿ ಇದೆ? ಶನಿವಾರನೇ ಸಭೆ ಮಾಡಾಯಿತು, ನೋಟಿಸ್ ವಾಪಸ್ ಕೊಟ್ಟಿದ್ದಾಯಿತು, ಕನ್ಫ್ಯೂಷನ್ಸ್ ಇತ್ತು, ಕ್ಲಿಯರ್ ಮಾಡಿದ್ದಾಯಿತು, ಇನ್ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಇವರು? ಜನರ ದಾರಿ ತಪ್ಸಕ್ಕೇನೆ bjp ಅವರು ಈ ರೀತಿ ಮಾಡ್ತಾ ಇದ್ದಾರೆ. bjp ಅವರ ಹಣೆ ಬರಹ ಇನ್ನೆರಡು ದಿನಗಳಲ್ಲಿ ರಿಲೀಸ್ ಮಾಡ್ತೀವಿ ನೋಡಿ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಕೂಡ ಮಾತಾಡಿದ್ದಾರೆ. bjp ಅಧಿಕಾರದಲ್ಲಿದ್ದಾಗಲೇ ರೈತರಿಗೆ ನೋಟಿಸನ್ನು ಕೊಟ್ಟಿದೆ, ಈಗ ಸುಮ್ಮನೆ ರಾಜಕೀಯಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ನಾಯಕರು ಕಿಡಿಕಾರಿದ್ದಾರೆ.
ವಿಜೇಂದ್ರ ಮಲ್ಕೊಂಡಿದ್ರ, bjp ಯತ್ನಾಳ್ ಅವ್ರು ಮಲ್ಕೊಂಡಿದ್ರ, ಏನ್ bjp ಎಲ್ಲ ನಾಯಕರು ಮಲ್ಕೊಂಡ್ಬಿಟ್ಟಿದ್ರ? ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸರ್ಕಾರ ಇತ್ತಲ್ಲ, ಅವಾಗ ನೋಟಿಫಿಕೇಶನ್ ಮಾಡ್ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ ಅಧಿಕಾರಿಗಳಿಗೆ. ಹಾ, ಅವತ್ತೇ ಅವತ್ತೇನ್ ಮಾಡ್ತಿದ್ರು? ಗೆಣಸ್ಕೊಳ್ತಿದ್ರ ಇವರೆಲ್ಲ bjp. ಹಾ, ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಇವರು. ಇವತ್ತು ನೋಟಿಫಿಕೇಶನ್ ಕೊಟ್ಟ ಕೊಡ್ತಾ ಇದ್ದಾರೆ, ಈ ಸರ್ಕಾರದಾಗ ಕೊಡ್ತಾ ಇದ್ದಾರ. ನಾಚಿಕೆ ಆಗ್ಬೇಕು ಇವ್ರಿಗೆ. ಇವ್ರಿಗೆ ಮಾನ ಮರ್ಯಾದೆ ಇಲ್ಲ. ಇವರೆಲ್ಲ ಜನರನ್ನ ಹಾದಿ ತಪ್ಸಕ ರಾಜಕಾರಣ ಮಾಡ್ತಾ ಇದ್ದಾರೆ. ಇವ್ರಿಗೆ ನಿಜವಾಗಲೂ ಗೌರವ ಇತ್ತಂದ್ರ, ಇವ್ರಿಗೆ ಮಾನ ಮರ್ಯಾದೆ ಇತ್ತಂದ್ರ ಎರಡ್ ಸಾವಿರದ ಇಪ್ಪತ್ತೆರಡರ ನೋಟಿಫಿಕೇಶನ್ ಆಗೈತೆ ಅಂತ ತೆಗೆದು ಹೇಳಿದ್ದೆ ಜನರಿಗೆ. ಅವಾಗ ಇವರಿಗೆ ನಾನು ಹೌದಪ್ಪ ನಾಯಕರು, ಹೌದು ನೀವು ಬಹಳ ಒಳ್ಳೆ ನಾಯಕರು, ನೀವು ನಿಜವಾಗ್ಲೂ ಸಮಾಜದ ಬಗ್ಗೆ ಕಳಕಳಿ ಐತೆ ಅಂತ ನಾವು ಒಪ್ಕೊಂತೀನಿ. ಎರಡ್ ಸಾವಿರದ ಇಪ್ಪತ್ಮೂರು ನಾನು ಡಾಕ್ಯುಮೆಂಟೇಶನ್ ಕೊಟ್ಟು ಕೊಟ್ಟಿದ್ದೀನಿ ಮೊನ್ನೆ ಪಾರ್ಟಿ ಆಫೀಸ್ ಇದ್ರಾಗ ಆ ನವೆಂಬರ್ ಒಂದರಂದು. ಈಗ ಎರಡು ದಿವಸ ನಾವು ರಿಲೀಸ್ ಮಾಡ್ತೀವಿ ಇವ್ರ ಹಣೆ ಬರನ. ವಕ್ಫ್ ಆಸ್ತಿ ಬಗ್ಗೆ ಇವ್ರೇನ್ ಮಾತಾಡ್ತಿದ್ದಲ್ಲ, ಇವ್ರ ಹಣೆ ಬರ ಎರಡು ದಿವಸ ರಿಲೀಸ್ ಮಾಡ್ತೀವಿ.
ಒಬ್ಬ ರೈತನಿಗೂ ಕೂಡ ಅಥವಾ ಒಂದು ಎಕರೆ ಯಾವ ರೈತಂದು ಕೂಡ ಇವತ್ತು ವಕ್ಫ್ ಅಂದ ಕಾನೂನು ಬಾಹಿರವಾಗಿ ತೆಗೆದುಕೊಳ್ಳೋದಿಲ್ಲ ಅಂತೇಳಿ ಭಾಳ ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ. ನಮ್ಮ ಜಿಲ್ಲೆಯದನ್ನು ಕೂಡ ಹೇಳಿದ್ದೀನಿ.
bjp ಇವತ್ತು ಪ್ರತಿಭಟನೆ ಮಾಡ್ತಿದೆ ಸರ್.
ಮಾಡಲಿ ಬಿಡಿ, ಅವ್ರಿಗೆ ಅವ್ರು ರಾಜಕಾರಣ ಮಾಡ್ತಾ ಇದ್ದಾರೆ. ಅದೇ ನಿನ್ನೆ ನೋಡಿದಿರಲ್ಲ ವಿಡಿಯೋ, ಅಲ್ಲಾಕ ಕ್ಯಾಬೋಲಾಜಿ ವರ್ತಿ ಬೊಮ್ಮಾಯಿ ಏನು ಹೇಳಾರ, ಅಲ್ಲ ಅಲ್ಲಾಕ ಕ್ಯಾಬೋಲಾಯ್,
अल्लाह का बम्बई बोले सब अल्लाह का जगह नाम किस छोड़ा सिर्फ जत्रा तुम सब जना प्रोटेक्ट करो बोल के बोले।
ಹಾಂ ಅಲ್ಲಾಕ ಯಾವಾಗ ಹಾಗೆ ಈಗ ಹೀಗೆ ಕಾಲಮ್ ನಂಬರ್ ನೈನ್ನಲ್ಲಿ ಮತ್ತು ಹನ್ನೊಂದರಲ್ಲಿ ಎಂಟರ್ ಮಾಡಿದ್ದಾರೆ. ಒಂದಲ್ಲ ಇಂಥವು ಸುಮಾರು ಎರಡುನೂರ ಒಂಬತ್ತು ಕೇಸ್ಗಳು bjp ಸರ್ಕಾರದಲ್ಲಿ ಆಗಿದಾವೆ. ನೋಟಿಸ್ ಅಲ್ಲ. ಇವತ್ತು ಅವ್ರನ್ನ ಕಾಲಮ್ ನಂಬರ್ ನೈನ್ನಲ್ಲಿ ಮತ್ತು ಹನ್ನೊಂದರಲ್ಲಿ ಹಾಕಿದಂಥದ್ದು ಇದಾವೆ. ಆ ಟಾಸ್ಕ್ ಫೋರ್ಸ್ನಲ್ಲಿ ಸೆವೆಂಟಿ ತ್ರೀ ಸೆವೆಂಟಿ ಫೋರ್ಕಿಂತ ಗೆಜೆಟ್ ಮುಂಚಿತವಾಗಿ ಒಂದು ಐವತ್ತು ವರ್ಷ ತಗೋತೀವಿ. ಐವತ್ತು ವರ್ಷದಲ್ಲಿ ಎಲ್ಲನೂ ತೆಗೆದು ಆ ಟಾಸ್ಕ್ ಫೋರ್ಸ್ನಲ್ಲಿ ತಕ್ಕೊಂಡು ಮ್ಯಾಚ್ ಮಾಡಿ ಈಚ್ ವಕ್ಫ್ ನಂಬರ್ಗೆ ಫೋಲ್ಡರ್
ಶ್ರೀ ಅಷ್ಟಲಕ್ಷ್ಮಿ ಜ್ಯೋತಿಷ್ಯ ಮಂದಿರ. ಮದುವೆ ವಿಳಂಬ, ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಿಂದ ದೂರವಾಗಿದ್ದರೆ, ಗಂಡ ಹೆಂಡತಿಯರಲ್ಲಿ ಪದೇ ಪದೇ ಮನಸ್ತಾಪ, ಶತ್ರುಬಾಧೆ, ಇನ್ನು ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಶ್ರೀ ಬಿ ಎಚ್ ಆಚಾರ್ಯ ಗುರೂಜಿಯವರನ್ನು ಒಮ್ಮೆ ಭೇಟಿ ಕೊಟ್ಟು ನೆಮ್ಮದಿಯ ಜೀವನವನ್ನು ನಡೆಸಿ.
ಮಾಡಿ ರೈತಂದಿದ್ರೆ ರೈತರಿಗೆ ಹೋಗ್ತದೆ, ಸರ್ಕಾರ ಇದ್ದರೆ ಸರ್ಕಾರಕ್ಕೆ ಹೋಗ್ತದೆ.
ಹೀಗಾಗಿ ಇವರೇನು ಬರೇ ಇವರು ಕೆರಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ, ನಾವು ನ್ಯಾಯ ಒದಗಿಸುವಂಥ ಕೆಲಸ ಮಾಡ್ತೇವೆ. ಒಬ್ಬ ರೈತಂದು ಕೂಡ ಮೊದಲೇ ಒಂದು ಇಂಚುನೂ ಕೂಡ, ಒಂದು ಎಕರೆ ಬಿಟ್ಬಿಡಿ, ಒಂದು ಇಂಚುನೂ ಕೂಡ ರೈತರ ಆಸ್ತಿ ಕಾನೂನು ಬಾಹಿರವಾಗಿ ತಪ್ಪಾಗಿ ಇವತ್ತು ವಕ್ಫ್ ಆಸ್ತಿ ಆಗುವುದಿಲ್ಲ, ಆಗ್ಲಿಕ್ಕೆ ನಾವು ಬಿಡೋದು ಇಲ್ಲ. ಇದನ್ನು ಭಾಳ ಸ್ಪಷ್ಟವಾಗಿ ಒಂದನೇ ದಿವಸ ಹೇಳ್ತಾ ಇದ್ದಾರೆ, ಇವತ್ತು ಕೂಡ ಹೇಳ್ತಾರೆ.
bjp ಹಿಂದೆ ಅಧಿಕಾರದಲ್ಲಿದ್ದಾಗ, ಯಡಿಯೂರಪ್ಪ ಅವರು, ಬೊಮ್ಮಾಯಿಯವರು ಅಧಿಕಾರದಲ್ಲಿದ್ದಾಗ ಇದೆಲ್ಲ ಕೂಡ ನೋಟಿಸ್ ಕೊಟ್ಟಿದ್ದರು. ಈಗ ನಾವು ಅದಕ್ಕೆ ಒಂದು ಇತಿಶ್ರೀಯನ್ನು ನಮ್ಮ ಮುಖ್ಯಮಂತ್ರಿಗಳು ಹಾಡಿದ್ದಾರೆ. ಮಾಡೋದು ಅವರೇ, ಮಗುನ ಚಿವುಟೋದು ಅವರೇ, ತಿರುಗಿ ತೊಟ್ಲು ತೂಗ್ಸೋರು ಅವರೇ. ಬಿ ಜೆ ಪಿ ಅವ್ರ ಕಾಲದಲ್ಲಿ ಎಷ್ಟು ನೋಟಿಸ್ ಕೊಟ್ಟಿದ್ರು ವಕ್ಫ್ದು, ಅವರೇ ಕೊಟ್ಟಿದ್ದು, ಅವರಿಂದನೇ ಪ್ರಾರಂಭ ಆಗಿರ್ತಕ್ಕಂಥದ್ದು. ಈಗ ನಾವು ಅದಕ್ಕೆ ಒಂದು ವಿರಾಮ ಕೊಡ್ತಾ ಇದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ರೈತರ ಪರ. ಈ ಬಿ ಜೆ ಪಿ ಅವ್ರ ಥರ ನಾವು ಡಬಲ್ ಸ್ಟ್ಯಾಂಡರ್ಡ್ ಏನಿಲ್ಲ. ನಾವು ನಮ್ಮ ಒಂದೇ ಮಾತು, ರೈತರ ಪರ ಇರ್ತೀವಿ, ನೋಟಿಸ್ ಉತ್ತರ ಮಾಡ್ಕೊಡ್ತೀವಿ ಅಂತ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದಾಗುತ್ತೆ ಅಷ್ಟೆ.
ಅದು ಆ ಬಿ ಜೆ ಪಿಯವರು ಇದ್ದಾಗೆ ಕೊಟ್ಟು ಮಾಡಿದಂಥದ್ದು. It is not a new thing. ಅವರಿದ್ದಾಗೆ ಮಾಡಿದ್ರು. ಅವಾಗಲೂ ನೋಡಿ ಅವರೇ ಸರಿ ಮಾಡ್ಬಿಡೋದು. ಇಷ್ಟು ಕಾಳಜಿ ಇರೋರು, ಎಷ್ಟೊಂದು ಕಾಳಜಿ ಇದೆ ಅವ್ರಿಗೆ. ನಮ್ಮ ಕಾಲದಲ್ಲಿ ಆಯ್ತಲ್ರಿ, ಯಾಕ್ರಿ ಮಾಡಿದ್ರಿ? ನಾವು ಮಾಡಿದ್ದು ನೀವು ಮಾಡಿದಿರಲ್ಲ, ಇಬ್ಬರು ಸರಿ ಇಲ್ಲ, ಸೊ ಉತ್ತರ ತಗೊಂಡು ಹೇಳ್ಬೋದಲ್ವಾ? ಆಸ್ ಅನ್ ಅಪೋಸಿಷನ್ ಅವ್ರು ಅಡ್ವೈಸ್ ಕೊಡ್ಬೋದಾಗಿತ್ತು.